ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಎಂಬ ಮಾತಿದೆ. ಆದರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಬೇಕಿದ್ದ ಶಿಕ್ಷಕ ಶಿಷ್ಯೆಯನ್ನು ಬೆನ್ನ ಮೇಲೆ ಕೂರಿಸಿಕೊಂಡು ಸಖತ್ ಡ್ಯಾನ್ಸ್ ಮಾಡಿದ ವಿಡಿಯೋ ವೈರಲ್ ಆಗಿದ್ದು, ಸಾರ್ವಜನಿಕರು ಪೋಷಕರ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿದೆ. ಹಾಗಿದ್ರೆ ಯಾರು ಆ ಶಿಕ್ಷಕ? ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ.
ಫೇರ್ವೆಲ್ ಪಾರ್ಟಿಯಲ್ಲಿ ಶಿಷ್ಯೆಯನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಸಖತ್ ಸ್ಟೆಪ್ ಹಾಕಿದ ಶಿಕ್ಷಕ. davanagere ವಿಶ್ವವಿದ್ಯಾಲಯದ ಶಿಕ್ಷಕ ಹಾಗೂ ಶಿಷ್ಯೆಯ ಡಾನ್ಸ್ ವಿಡಿಯೋ ವೈರಲ್. ಶಿಕ್ಷಕರ ನಡೆಗೆ ಆಕ್ರೋಶ ಹೊರಹಾಕುತ್ತಿರುವ ಸಾರ್ವಜನಿಕರು. ಹೀಗೆ ಶಿಷ್ಯೆಯನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಸಖತ್ ಸ್ಟೆಪ್ ಹಾಕುತ್ತಿರುವ ಶಿಕ್ಷಕ, ಶಿಕ್ಷಕನೊಂದಿಗೆ ಹೆಜ್ಜೆ ಹಾಕುತ್ತಿರುವ ವಿದ್ಯಾರ್ಥಿನಿ. ಈ ದೃಶ್ಯ ಕಂಡು ಬಂದಿದ್ದು ಶಿವಗಂಗೋತ್ರಿ davanagere ವಿಶ್ವವಿದ್ಯಾಲಯದಲ್ಲಿ. ಹೌದು, ಬುಧವಾರ ಬಿಪಿಎಡ್ ವಿದ್ಯಾರ್ಥಿಗಳು ಫೇರ್ವೆಲ್ ಡೇ ಹಮ್ಮಿಕೊಂಡಿದ್ದರು. ಆಗ ಅತಿಥಿ ಉಪನ್ಯಾಸಕ ಪಂಪಾಪತಿ ವಿದ್ಯಾರ್ಥಿಗಳೊಂದಿಗೆ ಮೈಮರೆತು ಕುಣಿದಾಡಿದರಲ್ಲದೆ ಡಿಜೆ ಸಾಂಗ್ಗೆ ಸಖತ್ ಸ್ಟೆಪ್ ಹಾಕಿದ್ದಾರೆ. ಆದರೆ ಅಷ್ಟು ಮಾಡಿದರೆ ಏನೂ ಆಗುತ್ತಿರಲಿಲ್ವೇನೋ. ಆದರೆ ಶಿಷ್ಯರನ್ನ ತಮ್ಮ ಹೆಗಲ ಮೇಲೆ ಕೂರಿಸಿಕೊಂಡು ಸಖತ್ ಸ್ಟೆಪ್ ಹಾಕಿದ್ದು ಇದೀಗ ಆ ವಿಡಿಯೋ ವೈರಲ್ ಆಗಿದೆ. ನಮ್ಮಲ್ಲಿ ಗುರು ಶಿಷ್ಯರ ಬಾಂಧವ್ಯಕ್ಕೆ ವಿಶೇಷ ಸ್ಥಾನಮಾನ ಇದೆ. ಗುರುಗಳನ್ನ ಭಕ್ತಿ ಭಾವದಿಂದ ಕಾಣುವ ನೆಲ ನಮ್ಮದು. ಆದರೆ ಇದೀಗ ಶಿಷ್ಯೆಯೊಂದಿಗೆ ಡಾನ್ಸ್ ಮಾಡಿದ ಗುರುವನ್ನ ನೋಡಿ ಗುರುವಿಗೆ ಪಾಠ ಹೇಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಟ್ಟಿನಲ್ಲಿ ಶಿಕ್ಷಕರು ಕೆಟ್ಟ ಉದ್ದೇಶ ಇಟ್ಕೊಂಡು ಡಾನ್ಸ್ ಮಾಡಿದ್ರೋ ಅಥವಾ ಒಳ್ಳೆ ಉದ್ದೇಶದಿಂದ ಡಾನ್ಸ್ ಮಾಡಿದ್ರೋ ಗೊತ್ತಿಲ್ಲ. ಆದರೆ ಶಿಷ್ಯೆಯೊಂದಿಗಿನ ಡಾನ್ಸ್ ವಿಡಿಯೋ ಶಿಕ್ಷಕರ ದಿನಾಚರಣೆಯಂದೇ ವೈರಲ್ ಆಗಿದ್ದು ದುರಂತವೇ ಸರಿ.